ಇನ್ನು ಹಾಸನದಲ್ಲಿ ಹೃದಯಾಘಾತದಿಂದ ಇಪ್ಪತ್ತೈದು ಮಂದಿ.
ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ.
ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿ.
ಹಾಸನದಲ್ಲಿ ಮೂರು ಜನ.
ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮೂವರು ಇವತ್ತು ಸಾವನ್ನಪ್ಪಿದ್ದಾರೆ. ಈ ಮೂಲಕ ಸರಣಿ ಸಾವು.
ಯಾಕೆ
Spike in heart attacks in Hassan. twenty-two fall victim to silent killer in forty last days.
Hassan ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಎರಡು ವರ್ಷಗಳಲ್ಲಿ ಬರೋಬ್ಬರಿ ಐನೂರ ಏಳು ಜನರಿಗೆ ಹೃದಯಾಘಾತವಾಗಿದೆ.
ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇದೆ.
Hassan से एक ऐसी खबर सामने आई है जो चौंकाने वाली भी है और डराने वाली भी है।
ನಮಸ್ಕಾರ, ವಿ ವಿ ಸಿ ಟಿವಿಗೆ ಸ್ವಾಗತ. ನಾನು ಯಶವಂತ್ ಹೊಡೆನೂರು. ಹಾಸನ ಜಿಲ್ಲೆಯಲ್ಲಿ ಕಳೆದ ನಲವತ್ತು ದಿನಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಹೃದಯಾಘಾತ ಪ್ರಕರಣಗಳು ವರದಿಯಾಗಿದೆ. ಅದರಲ್ಲೂ ಹೃದಯಾಘಾತದಿಂದ ಸಾವನ್ನಪ್ಪಿರುವವರಲ್ಲಿ ಮುಕ್ಕಾಲು ಭಾಗದಷ್ಟು ಇಪ್ಪತ್ತರಿಂದ ನಲವತ್ತು ವಯಸ್ಸಿನವರೇ ಆಗಿದ್ದಾರೆ. ಪದವಿ ಓದುತ್ತಿದ್ದ ಯುವತಿ ಮನೆಯಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾಳೆ. ಕಾಲೇಜಿಗೆ ತೆರಳಿದ್ದ ಪ್ರೊಫೆಸರು ಏನೋ ಟೀ ಕುಡಿಬೇಕಾದ್ರೆ ಅಲ್ಲೇ ಕುಸಿದು ಬಿದ್ದು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋರು, ಹಾಗೆ ಆಟೋ ಚಾಲಕ ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ದಿಢೀರನೆ ಹಠಾತ್ ಹೃದಯಾಘಾತಕ್ಕೆ ಗುರಿಯಾಗಿದ್ದಾರೆ. ಅಷ್ಟಕ್ಕೂ ಈ ಒಂದೇ ಜಿಲ್ಲೆಯಲ್ಲಿ ಹೇಗೆ ಇಷ್ಟೊಂದು ಪ್ರಕರಣಗಳು ಆಗ್ತಾ ಇದ್ದಾವೆ ಎಂಬುದು ಎಲ್ಲರಿಗೂ ಕುತೂಹಲ ಮೂಡಿಸುವುದರ ಜೊತೆಗೆ ಭಯವನ್ನೇ ಹೆಚ್ಚು ಮಾಡ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನೆಂಬುದು ಅಂತ ಗಮನವಿಟ್ಟು ನೋಡಿದಾಗ ರಾಸಾಯನಿಕ ಅಂಶ ಇದಕ್ಕೆಲ್ಲ ಕಾರಣವಿರಬಹುದಾ ಎಂಬ ಅನುಮಾನ ಮೂಡೋದು ಸಹಜ. ಹೌದು, ಒಬ್ಬ ಮನುಷ್ಯ ಬದುಕಲು ಪ್ರಮುಖವಾಗಿ ಬೇಕಾಗಿರುವುದು ಗಾಳಿ, ನೀರು ಹಾಗೂ ಒಂದು ಉತ್ತಮ ಆಹಾರ. ಈಗಾಗಲೇ ಪರಿಸರದಲ್ಲಿ ಎಲ್ಲವೂ ಕಲುಷಿತವಾಗಿದೆ. ಆದರೆ ಹಾಸನ ಜಿಲ್ಲೆಯ ರೈತರು ಬೆಳೆಯುವ ಬೆಳೆಗೆ ಪ್ರತಿ ವರ್ಷ ಒಂದು ಒಂದು ಹೆಕ್ಟರ್ಗೆ ಅಗತ್ಯಕ್ಕಿಂತ ಹೆಚ್ಚು, ಅಂದರೆ ಅದು ಬಳಸೋದು ಕಾಮನ್ನು, ಅದನ್ನು ಬಳಸಲೇಬೇಕು ಬಳಸಲೇಬೇಕು ಅನ್ನೋದೇ ಬೆಳೆಗೆ ಬೇಕಾಗಿರುತ್ತೆ, ಅವ್ರು ಬಳಸ್ತಾ ಇದ್ದಾರೆ. ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದ ಪೆಸ್ಟಿಸೈಡ್ ಅದನ್ನು ಅವರು ಬಳಸ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ನಾವು ನೀರು, ಗಾಳಿ, ಮಣ್ಣಿನಲ್ಲಿ ಬೆರೆಸುವ ವಿಷ ನಮ್ಮ ದೇಹವನ್ನು ಹೊಕ್ಕಿ ನಮ್ಮ ಸಾವಿಗೆ ಕಾರಣವಾಗ್ತದೆ. ಅಂದರೆ ಇದು ತಪ್ಪು ಅಂತ ತಿಳಿದಿದ್ರೂ ಸಹ ಈ ತಪ್ಪುಗಳನ್ನು ಮಾಡುತ್ತಲೇ ಇದ್ದೇವೆ. ಸದ್ಯ ಈ ರಾಸಾಯನಿಕ ಅಂಶಗಳ ಬಗ್ಗೆ ಎಲ್ಲಿಯೂ ವರದಿಯಾಗುತ್ತಿಲ್ಲ. ಇದಕ್ಕೆ ಒಬ್ಬೊಬ್ಬರು ತಮ್ಮದೇ ರೀತಿಯಲ್ಲಿ ಒಂದೊಂದು ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಅಂದರೆ ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟಂಗೆ ಅವರು ಎಲ್ಲರೂ ಒಂದೊಂದು ಅವ್ರ ಅಭಿ ಅಭಿಪ್ರಾಯಗಳನ್ನ ಎಲ್ಲರೂ ಅವ್ರಿಗೆ ಇಷ್ಟ ಬಂದಂಗೆ ಒಂದು ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲ ಸಾವು ನೋವುಗಳನ್ನ ಮುಂದಿಟ್ಕೊಂಡು ನೋಡಿದಾಗ ಕಾರಣ ಏನಿರಬಹುದು? ಈ ಕಾರಣ ಈ ಕಾರಣಗಳಿಗೆ ಪ್ರಸ್ತಾಪ ಏನು ಮಾಡ್ತಿದ್ದಾರೆ? ಆದರೆ ಇಲ್ಲಿವರೆಗೆ ಸಾವನ್ನಪ್ಪಿರೋರ ರಕ್ತ ಪರೀಕ್ಷೆ ಮಾಡಿದ್ದಲ್ಲಿ ಪೆಸ್ಟಿಸೈಡ್ ಬಳಕೆಯಿಂದ ಬಲಿಯಾಗಿರಬಹುದೇ ಎಂಬ ಮಾಹಿತಿ ಲಭ್ಯವಾಗುತ್ತಿಲ್ಲವಾದರೂ ಈ ಬಗ್ಗೆ ಸೂಕ್ತ ತನಿಖೆ ನಡೆಸುವ ಅನಿವಾರ್ಯತೆ ಇದೀಗ ನಮ್ಮ ಎದುರಾಗಿದೆ. ದಿಡೀರ್ ಹೃದಯಾಘಾತಕ್ಕೆ ಕಾರಣ ಹುಡುಕಿ ಹೊರಟಿರುವ ನಮ್ಮ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ಪ್ರತ್ಯೇಕ ವಿಶೇಷ ತಜ್ಞರ ತಂಡಗಳನ್ನು ರಚಿಸಿದ್ದು, ಈ ದೃಷ್ಟಿಕೋನದಲ್ಲೂ ತನಿಖೆ ನಡೆಸಿದ್ದೇ ಯಾದಲ್ಲಿ ಸರಣಿ ಸಾವಿನಿಂದ ಅಸಲಿ ಸತ್ಯ ಅನಾವರಣಗೊಳ್ಳುವ ಸಾಧ್ಯತೆ ಇದೆ ಅಂತ ನಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಾ ವಿ ವಿ ಸಿ ಟಿ ವಿ, ಸತ್ಯದ ಕಡೆ ನಮ್ಮ ನಡೆ.